ಈಗ ನೋಡಿ, ನಾನು ಮೀನು ತರಲಿಕ್ಕೆ ಹೋಗ್ತಾ ಇದ್ದೇನೆ. ನನ್ನ ಅಕ್ಕ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇದ್ದಾರೆ. ಓಡ್ಕೊಂಡು ಓಡ್ಕೊಂಡು ಬಂದಿದ್ದು. ಮೀನು ಅಂತ ಫಿಶ್ದು ಬಂತು. ಕೆಲಸ ಇದೆ, ಬಂತು ನೋಡಿ, ಮೀನದ್ದು ಬಂತು. ನಿಮ್ಮಿ ತಿಂತಾ ಇದೆ ಇದು.
ಮಕ್ಕಳು ಮೀನಿಗೆ ಹೋಗಿ ಬಂಗುಡೆ ಮೀನು ತಕೊಂಡು ಬಂದರು. ಇವತ್ತು 100 ರುಪೀಸ್ಗೆ ಎರಡೇ ಎರಡು ಬಂಗುಡೆ.
ನೋಡಿ.
ದೊಡ್ಡದುಂಟು ಮೀನು ಮಾತ್ರ, ಮೂರು ಪೀಸ್ ಮಾಡ್ಬೋದು. 50 ರೂಪಾಯಿದು ನಂಗು ಮೀನು ತಗೊಂಡಿದ್ದೇವೆ. ಇದು ನಾಳೆ ಸಾರು ಮಾಡಲಿಕ್ಕೆ. ಸಣ್ಣ ಸಣ್ಣ ನಂಗು ಮೀನಿದು. ಮೀನು ಫ್ರೈಗೆ ರೆಡಿ ಮಾಡ್ತಾ ಇದ್ದೇನೆ. 2 ಸ್ಪೂನಷ್ಟು ಮೆಣಸಿನ ಹುಡಿ, ಅರಶಿನ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು ಮತ್ತು ಕಾರ್ನ್ಫ್ಲೋರ್ ತೊಗೊಂಡಿದ್ದೇನೆ. ಸ್ವಲ್ಪ ಹುಣಸೆ ಹುಳಿ ನೀರು ಮಾಡಿ ಇಟ್ಕೊಂಡಿದ್ದೇನೆ. ಮೀನಿಲ್ಲಿ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸಿಂಪಲಾಗಿ ಫ್ರೈ ಮಾಡೋದು, ಫಿಶ್ ಮಸಾಲೆ ಎಂತ ಹಾಕೋದಿಲ್ಲ, ಮೆಣಸಿನ ಹುಡಿ ಹಾಕಿ ಮಾಡೋದು ಇವತ್ತು. ಮೀನು ಫ್ರೆಶ್ ಉಂಟು ಇವತ್ತು, ಬಂಗುಡೆ ಫ್ರೆಶ್ ಫ್ರೆಶ್ ಬಂಗುಡೆ ಮೀನು. ಮಸಾಲೆ ಎಲ್ಲ ಹಾಕಿ ಒಂದು ಅರ್ಧ ಗಂಟೆ ಮೀನಿಗೆ ಎಳ್ಕೊಳ್ಳಿಕ್ಕೆ ಬಿಡುವ.
ಎಂತ ಕಟ್ ಮಾಡುದು ನೀವು? ಉಪ್ಪಿನಕಾಯಿ ಹಾಕ್ಲಿಕ್ಕ? ಗಟ್ಟಿ ಉಂಟಾ ಪೀಸ್?
ಅದು ಚಿಪ್ಪು ಹತ್ರ, ಇದು ಚಿಪ್ಪು.
ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ತೆಂಗಿನೆಣ್ಣೆ ಹಾಕಿದ್ದೇನೆ ಈಗ ಕಾವಲಿಗೆ. ಫ್ರೈ ಒಳ್ಳೆ ಟೇಸ್ಟ್ ಕೊಡ್ತದೆ.
ನಂದು ಫ್ರೈ ಫೇವ್ರೇಟು ಅಲ್ವಾ?
ಚಟಪಟ. ಒಂದು ಸೈಡ್ ಫ್ರೈ ಆಯಿತು, ಟರ್ನ್ ಮಾಡಿ ಹಾಕುವ. ಮೀನು ಫ್ರೆಶ್ ಇದ್ದರೆ ತೆಂಗಿನೆಲೆಯಲ್ಲಿ ಫ್ರೈ ಆಗುವಾಗ ಒಳ್ಳೆ ಪರಿಮಳ ಬರ್ತದೆ. ಇವತ್ತು ಒಳ್ಳೆ ಪರಿಮಳ ಬರ್ತಾ ಉಂಟು. ರಾತ್ರಿಗೆ ಊಟ ರೆಡಿ ಆಯಿತು. ಮಧ್ಯಾಹ್ನದ ಸಾಂಬಾರ್ ಜೊತೆ ಮೀನು ಫ್ರೈ. ಮೀನು ಫ್ರೈ ನೋಡಿ, ಎಂತ ಮಸಾಲೆ ಹಾಕಲಿಲ್ಲ, ಫಿಶ್ ಫ್ರೈ ಮಸಾಲೆ ಏನು ಹಾಕದೆ ಕೂಡ ಎಷ್ಟು ಚೆನ್ನಾಗಿ ಹಿಟ್ಟು ಇಟ್ಕೊಂಡಿದೆ ಮೀನಿಗೆ.
ಕಲರ್ ಕೂಡ ಚಂದ ಉಂಟು. ವರ್ಷ ಊಟ.
ನನಗೆ ಬೀಲ ಬೇಕು.
ಬಾ ಕೇಳು.
ಬೆಳಗ್ಗೆ ಚಹಾ ಮಾಡ್ತಾ ಇದ್ದೇನೆ. ನಾನು ಚಹಾಕ್ಕೆ ಯಾವಾಗಲೂ ಶುಂಠಿ ಗುದ್ದಿ ಹಾಕ್ತೇನೆ, ಅದು ನನಗೆ ಅಭ್ಯಾಸ. ನನಗೆ ಚಹಾಕ್ಕೆ ಶುಂಠಿ ಹಾಕಲೇಬೇಕು, ಇಲ್ಲದೆ ಸರಿಯಾಗೋದಿಲ್ಲ. ಮತ್ತು ನಾನು ಬೆಲ್ಲದ ಚಹಾ ಮಾಡೋದು. ಬೆಲ್ಲದ ಚಹಾ ಹೇಗೆ ಮಾಡೋದು ಅಂತ ಹೇಳ್ತೇನೆ ನೋಡಿ. ಈಗ ನಾವೀಗ ಕುದಿಯುವಾಗ ನಾವು ಸಕ್ಕರೆ ಹಾಕ್ತೇವಲ್ಲ, ಹಾಗೆಯೇ ಬೆಲ್ಲ ಹಾಕಬಾರ್ದು, ಅದು ಹಾಲು ಒಡಿತದೆ. ಕೆಲವು ಸಲ ಬೆಲ್ಲದ್ದು ಟೀ ಮಾಡಿದರೆ ಟೀ ಒಡೆದು ಹೋಗ್ತದಲ್ಲ, ಅದು ಯಾಕೆ ಗೊತ್ತುಂಟ? ಬೆಲ್ಲವನ್ನು ನಾವು ಡೈರೆಕ್ಟ್ ಟೀಗೆ ಹಾಕಬಾರ್ದು. ಟೀ ಕುದಿಸಿ ಆದ ನಂತರ ನಾವು ಒಂದು ತಟ್ಟೆಗೆ ಬೆಲ್ಲ ಹಾಕಿ ಟೀಯನ್ನು ಅದಕ್ಕೆ ಸೋಸಬೇಕು. ಆವಾಗ ಏನಾಗೋದಿಲ್ಲ. ನಾವು ಡೈರೆಕ್ಟ್ ಬೆಲ್ಲವನ್ನು ಟೀ ಕುದಿಯುವಾಗೆಲ್ಲ ಹಾಕಿದರೆ ಟೀ ಹಾಲಲ್ಲಿ ಮಾಡೋದಲ್ಲ, ಅದು ಒಡೆದು ಹೋಗ್ತದೆ. ನೋಡಿ, ಏನಾಗಲಿಲ್ಲ. ಆಮೇಲೆ ಮಿಕ್ಸ್ ಮಾಡಿದರೆ ಆಯಿತು, ಕರಗ್ತದೆ ಬೆಲ್ಲ. ಬಿಸಿ ಟೀಗೆ ಕರಗ್ತದೆ ಅದು ನೋಡಿ. ಬೆಲ್ಲದ ಟೀ ರೆಡಿ ಆಗ್ತದೆ. ಟೀ ಜೊತೆ ಇವತ್ತು ನೀರು ದೋಸೆ. ಚಹಾ ಕುಡಿದ ನಂತರ ಬೆಳಗ್ಗೆದು ರುಟೀನ್ ಸ್ಟಾರ್ಟ್ ಆಗ್ತದೆ. ಬೆಳಗ್ಗೆ ಬಟ್ಟೆ ಒಗೆಯುದು, ಬಟ್ಟೆ ಒಣ ಹಾಕೋದು, ಮತ್ತು ಮಲ್ಲಿಗೆ ಕೊಯ್ಯುವುದು ಎಲ್ಲ ಇರ್ತದೆ ಬೆಳಗ್ಗೆ. ಬೆಳಗ್ಗೆ ಕೆಲಸ ಆದ ನಂತರ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡೋದು. ಇದೇ ನನ್ನ ಡೈಲಿ ರುಟೀನ್.
ಹನುಮ ಜಯಂತಿಗೆ ಇವತ್ತು ನಮ್ಮ ಮನೆಗೆ ಒಬ್ಬರು ಅತಿಥಿ ಬಂದಿದ್ರು ನೋಡಿ, ಮಂಗಣ್ಣ ಬಂದಿದ್ರು. ಇವರಿಗೆ ನನ್ನ ಮಗ ಒಂದು ಬಾಳೆಹಣ್ಣು ಕೊಟ್ಟ, ತಕೊಂಡು ಹೋಗಿ ಅಲ್ಲಿ ಮರದಲ್ಲಿ ಕುತ್ಕೊಂಡು ತಿಂತಾ ಉಂಟು. ಇವತ್ತು ಹನುಮ ಜಯಂತಿಗೆ ನಮಗೆ ಖುಷಿ ಆಯಿತು ಮಂಗಣ್ಣನನ್ನು ನೋಡಿ. ನಾನು ಮೀನು ಸಾರಿಗೆ ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ಒಂದು ಏಳೆಂಟು ಉದ್ದ ಮೆಣಸು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ. ಮೀನು ನಂಗು ಮೀನು, ಅದು ಸ್ವಲ್ಪ ಚಪ್ಪೆ ಮೀನಲ್ಲ, ಅದಕ್ಕೆ ಸ್ಟ್ರಾಂಗ್ ಮಸಾಲೆ ಹಾಕ್ಲಿಕ್ಕಿಲ್ಲ, ಸ್ವಲ್ಪ ಚಪ್ಪೆ ಅದು. ಆ ಮಸಾಲೆ ಜೊತೆ ಒಂದು ಬೆಳ್ಳುಳ್ಳಿ ದೊಡ್ಡದುಂಟು, ಅದಕ್ಕೆ ಒಂದು ತಗೊಳ್ಳಿದ್ದೇನೆ. ಸಣ್ಣದಾದ್ರೆ 2ರಿಂದ 3 ತಗೊಳ್ಬೋದು. ಇದು ಅರ್ಧ ಈರುಳ್ಳಿ ರುಬ್ಲಿಕ್ಕೆ, ಅರ್ಧ ಈರುಳ್ಳಿ ಮಸಾಲೆಗೆ ಕಟ್ ಮಾಡಿ ಹಾಕ್ಲಿಕ್ಕೆ. ತೆಂಗಿನಕಾಯಿ ಇಷ್ಟು ಇಷ್ಟೆಲ್ಲ ಒಟ್ಟಿಗೆ. ಒಂಚೂರು ಹುಳಿ ಹಾಕ್ಲಿಕ್ಕೆ ಉಂಟು, ಹುಣಸೆ ಹುಳಿ, ಅದು ಕೂಡ ಸ್ವಲ್ಪ. ಹುಣಸೆ ಹುಳಿ.
ಲಿಶು, ಮಂಕಿ ವೈದನೆ, ಮಂಕಿ ವೈದನೆ, ಮಂಕಿ ದಾ ತಿನ್ಪುನು ಮಂಕಿ ಬೈದನ್ ಪಾನ.
ಉಪ್ಪು ಹಾಕಿ ಮಸಾಲ ಕುದಿಲಿಕ್ಕೆ ಇಡ್ತೇನೆ. ತುಂಬ ತೆಳು ಮಾಡಲಿಲ್ಲ, ಸ್ವಲ್ಪ ಗಟ್ಟಿಗೆ ಇಟ್ಟಿದ್ದೇನೆ ಮಸಾಲ. ಇಲ್ಲಿ ಮೀನು ಕ್ಲೀನ್ ಮಾಡಿ ಕೂಡ ಆಗಿದೆ. ನಂಗೆ ಸಣ್ಣ ಸಣ್ಣ ನಂಗೆ ಸಣ್ಣ ಸಣ್ಣ ತೂಪ ಹಚ್ಚಿದೆ, ಕಟ್ ಮಾಡಿ ಸಣ್ಣ ಸಣ್ಣ ನಂಗೆ. ಮಸಾಲೆ ಚೆನ್ನಾಗಿ ಕುದೀತಾ ಉಂಟು. ಈ ಟೈಮಲ್ಲಿ ಮೀನು ಹಾಕುವ. ಇದು ತುಂಬಾ ಮೃದು ಮೀನು, ಸಾಫ್ಟ್ ಫಿಶ್ ಇದು. ಇದನ್ನು ಜಾಸ್ತಿ ಹೊತ್ತು ಕುದಿಸಬಾರ್ದು, ಒಂದು 2-3 ನಿಮಿಷ ಕುದಿದ್ರೆ ಸಾಕಾಗ್ತದೆ, ಬೇಗನೆ ಬೇಯ್ತದೆ. ಜಾಸ್ತಿ ಕುದಿಸಿದ್ರೆ ಮುಳ್ಳು ಬೇರೆ ಮಾಂಸ ಬೇರೆ ಆಗ್ತದೆ. ನೋಡಿ, ಚೆನ್ನಾಗಿ ಕುದೀತಾ ಉಂಟು. ಈಗ ಗ್ಯಾಸ್ ಆಫ್ ಮಾಡ್ತೇನೆ. ಇದು ಮಣ್ಣಿದ್ದು ಪಾತ್ರೆ ಅಲ್ಲ, ಇನ್ನು 1 ನಿಮಿಷದ ಅದರಷ್ಟಿಗೆ ಕುದೀತಾ ಇರ್ತದೆ ಬಿಸಿಗೆ. ನಮ್ಮ ಮನೆಗೆ ಇವತ್ತು ನೆಲ ಒರೆಸ್ಲಿಕ್ಕೆ ಹೊಸ ಜನ ಬಂದಿದ್ದಾರೆ. ತಿಕ್ಕಿ ತಿಕ್ಕಿ ಒರೆಸ್ತಾರೆ ನೆಲವನ್ನು ಇವತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ವರ್ಷು.
ಒಂದು ಕೆಲಸ ನೋಡು.
ಒರೆಸೋದಾ? ಒರೆಸೋದು.
ವರ್ಷ ಯಾರ ಬಾಯ್ದ ದೀಪಿನ್ ಮೊಬೈಲ್ ಅಂಚನೆ ಬರ್ಪುಂಡು ನೀನು ಅರದಟ್ಟು ದೀಪತ್ತೆ ನಾನಿಗ ನಿನ್ನ.